ಇವತ್ತು ಇಬ್ಬನಿ ನಿನ್ನಿಗಿನ ಫಲ ಬಿದ್ದತ್ ಬಿಡ ಇಬ್ಬನಿ. ಇಬ್ಬನಿ ಹಂಗೈತಿ, ಥಂಡಿ ಹಂಗೈತಿ. ಹೋಗಕತ್ತೀವಲ್ಲ, ಟೈಮ್ ಆಗ್ಬಿಟ್ಟೈತಿ. ಇವತ್ತೆಲ್ಲ 6:15 ಇಲ್ಲೇ ಆಗ್ಬಿಟ್ಟೈತಿ. 6:30ಗೆ ಅಲ್ಲಿ ಇರ್ಬೇಕಿತ್ತು ಊರಾಗ. ಏನು ಮಾಡಲಿ, ಏನು ಮಾಡಕ್ಕಾಗಲ್ಲ. ಥಂಡಿ ಐತಿ, ಏನು ಮಾಡಕ್ಕಾಗಲ್ಲ. ಎತ್ತರ ಆಗಿಲ್ಲ ಇವತ್ತ, ಜಲ್ದಿ ಜಲ್ದಿ ಹೋಗ್ಬೇಕು. ಅದಕ್ಕೆ ಹೊಂಟೇನೆ. ಓಕೆನಾ? ಎಲ್ಲರಿಗೂ ನಮಸ್ಕಾರ. ಏನ್ ಹೇಳೋದು, ಏನ್ ಹೇಳಂಗಿಲ್ಲ. Let's go, let's go. ಈಗೇನ ಈಗ ಟ್ಯಾಕ್ರಿ ಮೇಲೆ ನಿಂತ್ಕೊಂಡು ಹೋಗೋದ್ ಬಿಡ್ದ ಡೈರೆಕ್ಟ್ ಟ್ಯಾಕ್ರಿ ಮೇಲೆ ಹತ್ತಾಕ, ಮತ್ತೆ ಏನ್ ಮಾಡಕ್ಕೆ? ಹಗ್ಗ ಬಿಚ್ಚಿರಲ್ಲ?
ಹ್ಞೂ, ಪಿಕ್ಚರಲ್ಲಿ.
ಈಗ ಬಣವಿನ ಇವತ್ತು ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕು. ಅದನ್ನ ಟ್ಯಾಕ್ಟ್ರಿ ಮೇಲೆ ಯಾರು ಇನ್ನೊಬ್ರು ಯಾರು ಹತ್ತಾರಣ್ಣ ರಜಣ? ಹಾ, ಕೊಡೋಣ ಹತ್ತಿ ನೀನು ಮೇಲೆ ಹತ್ತಕಂತ ಬಾರ ಬೋ.
ಹ್ಞೂನಪ್ಪ, ಮ್ಯಾಗ.
ಟ್ಯಾಕ್ಟ್ರಿ ಮೇಲೆ ಹತ್ತಬೇಕಂತ ಬಾ, ಈಜಾಕತ್ತಿ ಅಂದ್ರೆ ಏನ್ ಮಾಡಕ್ಕ? ಹಾ, ಬಿದ್ರ ಒಂದ್ಸಲ ಬೀಳ್ತಾವ ಬಾ, ಅದೇನಕ ಶಟ್ ಆಕೈತ.
ಬಿಡಲ್ಲ ಏನು?
ನಾನಂತೂ ಬಿಡಲ್ಲಪ್ಪ, ನಿನ್ನ ಇಷ್ಟ ಬಿಡೋದು ಹತ್ತದು. ನಾನಂತೂ ಹಿಡ್ಕೊಂಡು ಹತ್ತಕತ್ತಿ ನೋಡಿ, ತಲೆ ಕೆಟ್ಟಂಗಿಲ್ಲ. ಏ, ಏನ್ ಹಿಡ್ಕೊಂಡ್ರ ಕುಂಟಾಕತ್ತೈತೆ. ನಾನೇ ಹತ್ತಿದ್ ನೋಡಪ್ಪ ಮ್ಯಾಕ. ಬಣೆ ಮೇಲೆ ಬಂದಾಗ್ಬಿಟ್ಟೆ ಅವನು. ಕೆಳಗದಿ, ನಾನ ಮೇಲೆ ಅದೀನಿ, ಹೆಂಗ? ಯಾಕೆ ಹಿಡ್ದೆ ದೇವ್ ಮಾಡಕ್ ಆ ಕಡೆ ಕಳ ಎಲ್ಲ.
ಸುತ್ತಲೂ ಸುತ್ತಲೂ.
ಅಲ್ಲಪ್ಪ, ಹಂಗೇನಾರ ತರಟ್ಕೊಂಡ್ರ ನಾ ಮೇಲೆ ಇನ್ನು ಎರಡು ಓಡಾರ ಸಾಲಕತ್ತಂದೆ. ಅಲ್ಲೇ ಒಂದು ಅರ್ಧ ಲೋಡ್ ಹೋಗೈತಿ. ಪಣಿ ಎಲ್ಲ ಮುಗ್ಸಕತ್ರ ಆಲ್ಮೋಸ್ಟ್. ಏನಪ್ಪ?
ಒಬ್ಬರು ಬಳೆ ಮುಗೀತ.
ತರ ಇಟ್ಕೊಂಡ್ರೆ ಇನ್ನೊಂದು ಎರಡು ಓಡಾಕತ್ತೆ. ಏನು ಮುಗ್ಸಕ್ ಬೈಲಿ, ಇದು ಎರಡು ಓಟಾಕತ್ತೆ. ಅದಕ್ಕೆ ಮುಗ್ಸಕತ್ತೆ. ಇನ್ನೊಂದು ಅರ್ಧ ಲೋಡ್ ಐತಿ, ಹೋಗೋದು ಮುಗಿಸ್ಬಿಡೋದಲ್ಲ ಬಣವಿನ. ಅದ ಭಾಳ ಇರೋದು, ಇದ್ರಾಗ ಏನು ಕಮ್ಮಿ ಐತಿ ಅಂದ್ರೆ ಮ್ಯಾಲಿನ ಭಾಳ ಐತಿನ. ಹೊರೆ ಕಟ್ಟ ಹೋಗದ್ರ ಹೋಗ್ಬಿಡ್ದು, ಹೊರೆ ಕಟ್ಟು ಹೋಗದ್ರ ಏನು ಸುಸ ಐತಿನ ಮೇಲೆ ನೋಡು, ಇನ್ನು ಎಟಕೊಂದೈತಿ. ಅಲ್ಲೇ ಮುಗಿಯಾಕ ಬಂದ್ ಬಣವಿ. ಇದು ಒಂದು ತಟ ಹುಲ್ಲು ಒಗದ್ ಬಿಟ್ರೆ ಫಿನಿಶ್ ಆದಂಗೆ ಲೆಕ್ಕ. ಅಲ್ಲಿ ಟ್ರ್ಯಾಕ್ರಾಗ ಒಂದು ಎರಡುವರೆ ಐತೆ ಅಷ್ಟೆ. ಸ್ವಲ್ಪ ಫುಡ್ ಬಂದಿದೆ, ಫುಡ್ ತಗೊಂಡು ಮುಗಿಸ್ಬೇಕು. ಹಾಂ, ಉಪ್ಪಿಟ್ಟೆ ಅಣ್ಣಯ್ಯ, ಅಪ್ಪಾಜಿ, ಉಪ್ಪಿಟ್ಟೆ ನಮ್ಮದು ಉಪ್ಪಿಟ್ಟೆ. ಓ, ಬಸ್ ಹೇಳ್ಬಿಡ ಅಂದ್ರೆ ನೀನು.
ನಳಿಗೆ ಹಾಂ ನೋಡಿ, ಫೋನ್ ಯಾಕೆ ಬರ್ರಿ ನಳ್ಳು ಅದು ಎಲ್ಲೈತೆ, ಹೆಂಗೈತೆ ಅನ್ನೋದು ಅದು. ಹಂಗಲ್ಲ, ಈಗ ಒಟ್ಟು ಕಲೆಕ್ಷನ್ ಮಾಡು.
ಸರ್ ಜಲ್ತಾರ ಆಯ್ತಾ? ಏ, ಬ್ಯಾಲೆನ್ಸ್ ಐತೆ. ಇನ್ನೊಂದು ಇನ್ನೊಂದು ಬೇಕಾದ್ರೆ ಕಾಲು ಹಿಡ್ಕ ನಡೀತೈತೆ. ಇನ್ನೊಂದು ಹಳ್ಳ ಮೇಲೆ.
ಇಳಿಯಪ್ಪ, ತಳಕ್ ಸೀದಾನ ನಡಿತೈತಿ.
ತಳ ಕಳ್ದ ಓಡಾಟ ಓಡಾಟ ಕೈ ಮುಗಿಸ್ಕೊತ್ ಬೇಡ.
ಹಾಂ, ಎಡಿಟ್ ಮಾಡಕ್ ಮುಂಜಾನೆ ಸಾಯಂಕಾಲ ನಾಳೆ ಬರಕಲ್ಲ ನಿಮಗೆ ಬರ್ತೈತಲ್ಲ ಅದು. ಹಾಂ.
ಏನ್ ಇದ್ರ ಮೇಲೆ ಕಾಲು ಇಡ್ಬೇಡ. ಟೋಟಲ್ ಇವತ್ತಿಗೆ 7 ದಿನ ಆಯ್ತು ನಾವು ಬಂದು. ಹುಲ್ಲು ಹಾಕಿ ತರದಾತ, ತೇರ್ಕೊಂಬರದಾತ, ಬಣವಿ ಹಾಕದ ಮುಗೀತು. ಇವತ್ತಿನ ಕೆಲಸ ಮುಗೀತು. ಕೈ ಕಾಲು ಮುಖ ತಗೊಂಡ್ವಿ. ಪೇಮೆಂಟ್ ಆಗೈತೆ. ಹೋಗ್ತಾರದ ಮನೆಗೆ. ಹೋಗಿ ಸ್ವಲ್ಪ ದಬಾಕೆ ಮಾಡಕ್ಕೆ, ರೆಸ್ಟ್ ಮಾಡಕ್ಕೆ ಅವನು.